ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ದೇವ ಋಷಿಗಳ ವೀಣೆ. ಭೂದೇವಿಯ ಮಕುಟದ ನವಮಣಿಯೇ, ರಂಗದ ಚಂದನ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾದೇಶ, ಹಸುರಿನ ನೇತ್ರಳ ಸಾಯೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ, ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರಂಗ ಷಡಕ್ಷರಿ ಹೊನ್ನ, ಪಂಪನ ಕುರಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ಭೈರವ ಹೊಯ್ಸಳರಾಳಿದ ನಾಡೆ, ನಂದನ ಜಗದರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ಗಂಗಾ ಕಾವೇರಿಯ ವರಗಂಗಾ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಆರಿಸಿದ ಜೈನರ ಉದ್ಯಾನ, ಜನಗಣ ಹೋಲುವ ದೊರೆಗಳ ಧಾಮ, ಭಾರತ ವೈದಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನತೆಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಮನೆಯಿಂದ ಹಳ್ಳದವರೆಗೆ ಚರಂಡಿ ಮೇಲೆ ಸ್ಲ್ಯಾಬ್ ಆಗ್ತಕ್ಕಂಥದ್ದು 71,516 ರೂಪಾಯಿ ಖರ್ಚಾಗಿರ್ತಕ್ಕಂಥದ್ದು. ಹೊನ್ನಾಳಿ ಗ್ರಾಮದ ಹೊಂಡ್ರಪ್ಪನ ಮನೆಯಿಂದ ಹಳ್ಳದವರೆಗೆ ನೈರ್ಮಲ್ಯ ಕಾಪಾಡಲು ಒಳಚರಂಡಿ ನಿರ್ಮಾಣ ಅಂತಕ್ಕಂಥದ್ದು 97,156 ರೂಪಾಯಿ. ಅದೇ ರೀತಿ ಹಲಕುಂದಿ ಗ್ರಾಮದ ಬಸವಣ್ಣನ ದೇವಸ್ಥಾನದ ಹಿಂದುಗಡೆಯಿಂದ ಹಳ್ಳದವರೆಗೆ ನೈರ್ಮಲ್ಯ ಕಾಪಾಡಲು ಒಳಚರಂಡಿ ಕಾಮಗಾರಿ 1,44,000 ರೂಪಾಯಿ. ಹೊನ್ನಾಳಿ ಗ್ರಾಮದ ಓವರ್ ಹೆಡ್ ಟ್ಯಾಂಕ್ನಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯವರೆಗೆ ನೈರ್ಮಲ್ಯ ಕಾಪಾಡಲು 1,95,598 ರೂಪಾಯಿ ಖರ್ಚಾಗಿರ್ತಕ್ಕಂಥದ್ದು. ಹೊನ್ನಾಳಿ ಗ್ರಾಮದ ನೈರ್ಮಲ್ಯ ಕಾಪಾಡಲು ಒಳಚರಂಡಿಗಳ ಚೇಂಬರ್ಸ್ಗಳಿಗೆ ಒಂದು ಮುಚ್ಚಳ ಮಾಡಿಸಿರ್ತಕ್ಕಂಥದ್ದು 1,95,228 ರೂಪಾಯಿ. ಅದೇ ರೀತಿ ಹಲಕುಂದಿ ಗ್ರಾಮದ 1ನೇ ಮತ್ತು 2ನೇ ವಾರ್ಡ್ನಲ್ಲಿರುವ ಕುಡಿಯುವ ನೀರಿನ ವಾಲ್ಗಳಿಗೆ ಚೇಂಬರ್ಸ್ ಮಾಡಿಸಿರ್ತಕ್ಕಂಥದ್ದು 1,46,751 ರೂಪಾಯಿ. ಗ್ರಾಮ ಪಂಚಾಯತ್ಗೆ ತಾಲೂಕು ಪಂಚಾಯತಿಯಿಂದ QR code ಅಂತಕ್ಕಂಥದ್ದನ್ನು ಸಪ್ಲೈ ಮಾಡಿದರು. ಆ ಒಂದು QR ಕೋಡ್ಗೆ ಪಾವತಿ ಮಾಡಿರ್ತಕ್ಕಂಥದ್ದು 49,997 ರೂಪಾಯಿ. ಆಮೇಲೆ ಗ್ರಾಮ ಪಂಚಾಯತಿಗೆ ನರೇಗಾ ಯೋಜನೆಯಲ್ಲಿ ನಡೀತಕ್ಕಂಥ ಸಮುದಾಯ ಆಧಾರಿತ ಕಾಮಗಾರಿಗಳ ಒಂದು ಸ್ಥಳಗಳಲ್ಲಿ ಫಸ್ಟ್ ಏಡ್ ಕಿಟ್ ಅಂದ್ರೆ ಏನಾರ ಅನಾಹುತ ಆಯ್ತಪ್ಪ ಅಂದ್ರೆ ಅವರಿಗೆ ಅಲ್ಲೇ ಒಂದು ಚಿಕಿತ್ಸೆ ನೀಡಲಿಕ್ಕೆ ಒಂದು ಸಣ್ಣ ಮಟ್ಟದ ಒಂದು ಕಿಟ್ ಅಂತಕ್ಕಂಥದ್ದು ತಾಲೂಕ್ ಪಂಚಾಯತಿಯಿಂದ ಸರಬರಾಜು ಮಾಡಿದ್ರು. ಆ ಒಂದು ಖರೀದಿಗಾಗಿ 50,000 ರೂಪಾಯಿಯನ್ನು ಪಾವತಿ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಹಲಕುಂದಿ ಗ್ರಾಮದ ST ಕಾಲೋನಿಯಲ್ಲಿರ್ತಕ್ಕಂಥ GSLR tank ಒಂದು ಕುಡಿಯುವ ನೀರಿನ ದುರಸ್ತಿ ಇತ್ತು, ಅದನ್ನು ಸಹ 1,09,229 ರೂಪಾಯಿ ಖರ್ಚಾಗಿರ್ತಕ್ಕಂಥದ್ದು. ಅದೇ ರೀತಿ ನಾವು ಪ್ರತಿ ವರ್ಷ ಬೀದಿ ದೀಪ ಇದೆ ಅಲ್ಲ, ಬೀದಿ ದೀಪದ ಒಂದು ಕರೆಂಟ್ ಸುತ್ತಿಯನ್ನು ಸಹ ಗ್ರಾಮ ಪಂಚಾಯತಿಯಿಂದ ಪಾವತಿ ಮಾಡ್ತೀವಿ. ಬೋರ್ವೆಲ್ಗಳದ್ದು ಮತ್ತು ಬೀದಿ ದೀಪಗಳದ್ದು ಅದನ್ನ ಗ್ರಾಮ ಪಂಚಾಯತಿಯಿಂದ KEB ಅವರಿಗೆ ಪಾವತಿ ಮಾಡಿರ್ತಕ್ಕಂಥದ್ದು 4,53,915 ರೂಪಾಯಿ. ಹಲಕುಂದಿ ಗ್ರಾಮದ SC ಕಾಲೋನಿಯಲ್ಲಿ ಸೋಲಾರ್ ದೀಪ ಅಳವಡಿಸಿರ್ತಕ್ಕಂಥದ್ದು 1,69,000 ರೂಪಾಯಿ. ಅದೇ ರೀತಿ ಹಲಕುಂದಿ ಗ್ರಾಮದ ಅವರ ಗಾಂಧಿಂಗಪ್ಪನವರ ಮಾಂಕಾಳಮ್ಮನ ಮನೆಯವರಿಗೆ ನೈರ್ಮಲ್ಯ ಕಾಪಾಡಲು ಚರಂಡಿ ಚೇಂಬರ್ಸು 1,63,000 ರೂಪಾಯಿ. ಅದೇ ರೀತಿ ಹೊನ್ನಾಳಿ ಗ್ರಾಮದ ಪರಿಶಿಷ್ಟ ಜಾತಿ ಒಂದು ಕಾಲೋನಿಯ ನೈರ್ಮಲ್ಯ ಕಾಪಾಡಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ರೆಡ್ಡಿ ನಾಯಕ್ ಮನೆಯವರಿಗೆ ಒಂದು ಒಳಚರಂಡಿ ಕಾಮಗಾರಿಗಳನ್ನು ನಿರ್ವಹಿಸಿದರು, ಅದು 1,50,000 ರೂಪಾಯಿ. ಅದೇ ರೀತಿ ಹೊನ್ನಾಳಿ ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಆಯ್ತದು. ಹೊನ್ನಾಳಿ ತಾಂಡ ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯ ಅನ್ನನಾಯಕನ ಮನೆಯಿಂದ ರಾಮಿಬಾಯಿ ಮನೆಯವರಿಗೆ ಒಳಚರಂಡಿ ಕಾಮಗಾರಿ ಖರ್ಚಾಗಿರ್ತಕ್ಕಂಥದ್ದು. ಅದೇ ರೀತಿ ಹಲಕುಂದಿ ಗ್ರಾಮ ಪಂಚಾಯತಿಯ ನಮೂನೆ A ಮತ್ತು 11A ರಿಜಿಸ್ಟರ್ಗಳನ್ನು ತಾಲೂಕು ಪಂಚಾಯತಿಯಿಂದ ಮುದ್ರಣ ಮಾಡಿಸಿ ನಮಗೆ ಕೊಟ್ಟಿರ್ತಾರೆ. ಆ ಒಂದು ಮುದ್ರಣ ಆಗಿರ್ತಕ್ಕಂಥ ಒಂದು ರಿಜಿಸ್ಟರ್ಗಳಿಗೆ 87,250 ರೂಪಾಯಿ ಖರ್ಚಾಗಿರ್ತಕ್ಕಂಥದ್ದು. ಹಲಕುಂದಿ ಗ್ರಾಮದ ಮಲಯ ಸ್ವಾಮಿ ಮನೆಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯವರೆಗೆ ನೈರ್ಮಲ್ಯ ಕಾಪಾಡಲು ಒಳಚರಂಡಿ ಕಾಮಗಾರಿ 1,50,000 ರೂಪಾಯಿ. ಅದೇ ರೀತಿ ಹಲಕುಂದಿ ಗ್ರಾಮದ ಅಂಗಡಿ ಮೋರಿಯಿಂದ ಗೋಪಾಲಪ್ಪನ ಒಂದು ತೋಟದ ಹಳ್ಳದವರೆಗೆ ಬಳ್ಳಾರಿ ಜಾಲಿ ಕಡಿದು ದುರಸ್ತಿ ಮಾಡಿರ್ತಕ್ಕಂಥ ಕಾಮಗಾರಿ. ಅದೇ ರೀತಿ ಹಲಕುಂದಿ ಗ್ರಾಮದ ಒಂದು ಹೊನ್ನಾಳಿ ಗ್ರಾಮದ ಕುಡಿಯುವ ನೀರಿನ ವಾಲ್ಗಳಿಗೆ ಚೇಂಬರ್ಸ್ ಮಾಡಿಸಿರ್ತಕ್ಕಂಥ ಒಂದು ಕಾಮಗಾರಿ 88,700 ರೂಪಾಯಿ. ಅದೇ ರೀತಿ ಹೊನ್ನಾಳಿ ಗ್ರಾಮದಲ್ಲಿ ಕುಡಿಯುವ ನೀರಿನ ವಾಲ್ಗಳಿಗೆ ಚೇಂಬರ್ಸ್ ಮಾಡಿಸಿರ್ತಕ್ಕಂಥದ್ದು ಒಂದು 20,527 ರೂಪಾಯಿ. ಅದೇ ರೀತಿ ಹೊನ್ನಾಳಿ ತಾಂಡ ಗ್ರಾಮದ ಬೆಳಗಲ್ ರಸ್ತೆಯಿಂದ ಕಾಕುನಾಯಕನ ಮನೆಯವರಿಗೆ ನೈರ್ಮಲ್ಯ ಕಾಪಾಡಲು ಜಾಲಿ ತೆಗೆದು ಚರಂಡಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು 2,99,500 ರೂಪಾಯಿ. ಹಲಕುಂದಿ ಗ್ರಾಮದ 1ನೇ ಮತ್ತು 2ನೇ ವಾರ್ಡಿನ ಸಾರ್ವಜನಿಕರಿಗೆ ಕುಡಿಯಲಿಕ್ಕೆ ಬೋರ್ವೆಲ್ ಹಾಕಿಸಿರ್ತಕ್ಕಂಥದ್ದು 89,500 ರೂಪಾಯಿ.
ಹಲಕುಂದಿ ಗ್ರಾಮದ ರಂಗನಗೌಡನ ಮನೆಯಿಂದ ಶಂಕರಗೌಡನ ಮನೆಯವರೆಗೆ ಹೊಸದಾಗಿ ಕುಡಿಯುವ ನೀರಿನ ಪೈಪ್ಲೈನ್ ನಿರ್ಮಾಣ ಕಾಮಗಾರಿ 89,700 ರೂಪಾಯಿ. ಹೊನ್ನಳ್ಳಿ ಹಲಕುಂದಿ ಗ್ರಾಮದ ರಂಗನಗೌಡ ಹಲಕುಂದಿ ಹೊನ್ನಳ್ಳಿ ಗ್ರಾಮದ ದರ್ಗದ ಹತ್ತಿರ ಕುಡಿಯುವ ನೀರಿನ ಕೊಳವೆಯನ್ನು ಅಳವಡಿಸಿರ್ತಕ್ಕಂಥ ಒಂದು ಕಾಮಗಾರಿ 90,000 ರೂಪಾಯಿ ಆಗಿರ್ತಕ್ಕಂಥದ್ದು. ಅದೇ ರೀತಿ ಹಲಕುಂದಿ ಗ್ರಾಮದ ಗೋಣಿಕೆರೆ ಹಳ್ಳದಲ್ಲಿ ಕುಡಿಯುವ ನೀರಿನ ಬೋರ್ವೆಲ್ ಹಾಕಿಸಿರ್ತಕ್ಕಂಥದ್ದು 90,000 ರೂಪಾಯಿ ಖರ್ಚಾಗಿರ್ತಕ್ಕಂಥದ್ದು. ಅದೇ ರೀತಿ ಹಲಕುಂದಿ ಗ್ರಾಮದ ಮೂರನೇ ವಾರ್ಡಿನ ನಾಯಕರ ಪೆನ್ನಯ್ಯನ ಮನೆಯಿಂದ ಗಂಗಮ್ಮನ ಮನೆಯವರಿಗೆ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿ 1,49,500 ರೂಪಾಯಿ ಆಗಿರ್ತಕ್ಕಂಥ ಕಾಮಗಾರಿ. ಅದೇ ರೀತಿ ಹಲಕುಂದಿ ಗ್ರಾಮದ ಒಂದನೇ ಮತ್ತು ಎರಡನೇ ವಾರ್ಡಿನಲ್ಲಿ ಕುಡಿಯುವ ನೀರಿನ ಸಿಸ್ಟಮ್ಗಳಿಗೆ ಬಣ್ಣ ಮತ್ತು ದುರಸ್ತಿ ಮತ್ತು ಪೈಪ್ಲೈನ್ ಮಾಡಿಸಿರ್ತಕ್ಕಂಥದ್ದು 1,49,600 ರೂಪಾಯಿ. ಹಲಕುಂದಿ ಗ್ರಾಮದ ದಾಸನಗೌಡನ ಮನೆಯಿಂದ ಯುವರಾಜನ ಮನೆಯವರೆಗೆ ಹೊಸದಾಗಿ ಕುಡಿಯುವ ನೀರಿನ ಒಂದು ಪೈಪ್ಲೈನ್ ಅಳವಡಿಸ್ತಕ್ಕಂಥ ಕಾಮಗಾರಿ 1,49,600 ರೂಪಾಯಿ. ಹಲಕುಂದಿ ಗ್ರಾಮದ ಹೊನ್ನಳ್ಳಿ ಗ್ರಾಮದ ಹಲಕುಂದಿ ಗ್ರಾಮದ ಒಂದು ಹರಿಜನ ಕಾಲೋನಿಯ ವೆಂಕಟೇಶನ ಮನೆಯಿಂದ ರಮೇಶನ ಮನೆಯವರಿಗೆ ಪೈಪ್ಲೈನ್ ನಿರ್ಮಾಣ ಕಾಮಗಾರಿ 1,49,600 ರೂಪಾಯಿ. ಇಷ್ಟು ಕಾಮಗಾರಿಗಳಲ್ಲಿ ಕಡಿತವಾಗಿರ್ತಕ್ಕಂಥ ಒಂದು LWF, CBF ಮತ್ತು ರಾಯಲ್ಟಿ ಹಣವನ್ನು ಸಹ ಒಂದು ಲೆಕ್ಕ ಶೀರ್ಷಿಕೆಗೆ ತುಂಬಿದ್ದೀವಿ. ಒಟ್ಟಾರೆಯಾಗಿ 49 ಲಕ್ಷ ಒಂದು ಕಳೆದ ಒಂದು ವರ್ಷದಿಂದ ಖರ್ಚಾಗಿರ್ತಕ್ಕಂಥದ್ದು 15ನೇ ಹಣಕಾಸು ಯೋಜನೆಯಲ್ಲಿ. ಇಷ್ಟು ಒಂದು 14 ಮತ್ತು 15ನೇ ಹಣಕಾಸು ಯೋಜನೆಯಲ್ಲಿ ನಡೆದಿರ್ತಕ್ಕಂಥ ಜಮಾ ಖರ್ಚುಗಳನ್ನು ಈ ಒಂದು ಸಭೆಯ ಮುಂದೆ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ.